Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಇವತ್ತಿನ first design white colour stone ಅಲ್ಲಿ ಮಾಡಿರೋ ಪೆಂಡೆಂಟ್ ಸೆಟ್ಟು. ಡೈಲಿ ಯೂಸ್ಗೆಲ್ಲ ಈ ತರ ಮ್ಯಾಚಿಂಗ್ ಪೆಂಡೆಂಟ್ ವಿತ್ ಇಯರಿಂಗ್ಸ್ ನ ವೇರ್ ಮಾಡಬಹುದು. ಈ ಒಂದು ಟೋಟಲ್ ಸೆಟ್ ನಿಮ್ಗೆ ಫೋರ್ ಗ್ರಾಮ್ಸ್ ಆಗತ್ತೆ. ಪ್ಲೇನ್ ಗೋಲ್ಡ್ ಅಲ್ಲಿ ಮಾಡಿರುವಂತಹ ಲೈಟ್ ವೇಟ್ ಕಿವಿಯೋಲೆ ಡಿಸೈನು. ಓಲೆ ಕೆಳಗಡೆ ಗೆಜ್ಜೆ ಟೈಪ್ ಹ್ಯಾಂಗಿಂಗ್ಸ್ ಅನ್ನ ಕೊಟ್ಟಿದ್ದಾರೆ. ಕೇವಲ ಎರಡೂವರೆ ಗ್ರಾಮ್ಗೆಲ್ಲ ಈ ತರ ಡಿಸೈನ್ಸ್ ಗಳು ನಿಮ್ಗೆ ಸಿಗುತ್ತೆ. ಇದು ಕೂಡ ಡೈಲಿ ಯೂಸ್ಗೆ ಸೂಟಬಲ್ ಡಿಸೈನು. ಹಾಗೆ ನೆಕ್ಸ್ಟ್ ಡಿಸೈನು ಗ್ರ್ಯಾಂಡ್ ಲುಕ್ ಇರುವಂತಹ ಆಂಟಿಕ್ ಸ್ಟಡ್ ಇಯರಿಂಗ್ಸ್. ಓಲೆಯ ಸೆಂಟರ್ ನಲ್ಲಿ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ. ಸುತ್ತ ಲಕ್ಷ್ಮಿ ಕಾಸಿನ ಡಿಸೈನ್ ಅನ್ನ ನೋಡಬಹುದು. ಡಿಸೈನ್ ಅಂತೂ ತುಂಬಾನೇ ರಿಚ್ ಆಗಿ ಕಾಣಿಸ್ತಾ ಇದೆ. ಟೆನ್ ಟು ಟ್ವೆಲ್ ಗ್ರಾಮ್ಸ್ ಅಲ್ಲಿ ಈ ತರ ಓಲೆನ ಮಾಡಿಸ್ಕೋಬಹುದು. ಲೈಟ್ ವೇಟ್ ನಲ್ಲಿ ಒಂದು ಸುಂದರವಾದ ಫ್ಲೋರಲ್ ಡಿಸೈನ್ ಚಾಂದ್ಬಾಲಿ ಇಯರಿಂಗ್ಸ್ ನ ನೀವಿಲ್ಲಿ ನೋಡಬಹುದು. ತುಂಬಾನೇ ಅದ್ಭುತವಾಗಿದೆ ಡಿಸೈನು. ಕಡಿಮೆ ಗ್ರಾಮ್ ಅಲ್ಲಿ ಚಾಂದ್ಬಾಲಿ ಡಿಸೈನ್ ಇಯರಿಂಗ್ಸ್ ನೋಡ್ತಾ ಇರೋರ್ಗೆ ಒಂದು ಬೆಸ್ಟ್ ಡಿಸೈನ್ ಅಂತಾನೆ ಹೇಳ್ಬಹುದು. ಇದು ಕೂಡ ನಿಮ್ಗೆ ಫೈವ್ ಗ್ರಾಮ್ಸ್ ಅಲ್ಲಿ ಅವೈಲಬಲ್ ಇದೆ. ಇದ್ ಬಂದು ಸಿಂಪಲ್ ಡ್ರಾಪ್ ಮಾಡೆಲ್ ಇಯರಿಂಗ್ಸ್. ಓಲೆನಲ್ಲಿ ರೂಬಿ ಸ್ಟೋನ್ ಜೊತೆಗೆ ಪರ್ಲ್ ಡ್ರಾಪ್ ಹ್ಯಾಂಗಿಂಗ್ಸ್ ಬರುತ್ತೆ. ಕ್ಯೂಟ್ ಆಗಿದೆ ಡಿಸೈನು. ಈ ಓಲೆ ಎರಡು ಗ್ರಾಮ್ ಏಳ್ನೂರ ನಲವತ್ತು ಮಿಲಿಯಲ್ಲಿ ಡಿಸೈನ್ ಆಗಿರುವಂತದ್ದು. ಲೀಫ್ ಪ್ಯಾಟರ್ನ್ ಅಲ್ಲಿ ಬರುವಂತಹ ಫ್ಯಾನ್ಸಿ ಪರ್ಲ್ ಇಯರಿಂಗ್ಸ್. ಸೆಂಟರ್ ನಲ್ಲಿ ಪಿಂಕ್ ಕಲರ್ ರೂಬಿ ಸ್ಟೋನ್ ಕೂಡ ಇದೆ. ಮುತ್ತಿನ ನೆಕ್ಲೆಸ್ ಅಥವಾ ಬೀಡ್ಸ್ ಹಾರ ಜೊತೆ ಎಲ್ಲ ಈ ಒಂದು ಓಲೆನ ಮ್ಯಾಚ್ ಮಾಡ್ಕೋಬಹುದು. ಇದರ ವೇಟ್ ಫೈವ್ ಗ್ರಾಮ್ಸ್. ಮತ್ತೊಂದು ಟ್ರೆಡಿಷನಲ್ ಲಕ್ಷ್ಮಿ ಡಿಸೈನ್ ಹ್ಯಾಂಗಿಂಗ್ಸ್. ತುಂಬಾನೇ ಹಳೆ ಕಾಲದ ಡಿಸೈನ್ ಇದು. ಇದರಲ್ಲಿ ನಿಮ್ಗೆ ಸ್ಟೋನ್ ಕಲರ್ ಆಪ್ಷನ್ಸ್ ಕೂಡ ಇರುತ್ತೆ. ನಿಮ್ಗೆ ಇಷ್ಟವಾದ ಸ್ಟೋನ್ ಕಲರ್ ನ ಹಾಕ್ಸ್ಕೋಬಹುದು. ಇದು ಬ್ಲಾಕ್ ಬೀಡ್ಸ್ ಅನ್ನ ಬಳಸಿ ಮಾಡಿರುವಂತಹ ಇಯರಿಂಗ್ಸ್. ಓಲೆಯ ಎರಡು ಸೈಡ್ ಲೀಫ್ ಡಿಸೈನ್ ಬರುತ್ತೆ. ಜೊತೆಗೆ ಸ್ಮಾಲ್ ಮ್ಯಾಂಗೋ ಡಿಸೈನ್ ಕೂಡ ನೋಡಬಹುದು. ಈ ಓಲೆ ನಿಮ್ಗೆ ಫೋರ್ ಅಂಡ್ ಹಾಫ್ ಗ್ರಾಮ್ಸ್ ಆಗತ್ತೆ. ಬರೀ ಎಂಟು ಗ್ರಾಮ್ ಅಲ್ಲಿ ಲಕ್ಷ್ಮಿ ಮತ್ತು ಪಿಕಾಕ್ ಡಿಸೈನ್ ಕಾಂಬಿನೇಷನ್ ಇರುವಂತಹ ಆಂಟಿಕ್ ಜುಮ್ಕಾ ಡಿಸೈನ್ ಇದು. ಇದ್ ನೋಡಿ, ಬರೀ ಎರಡ್ ಗ್ರಾಮ್ ಆರ್ನೂರು ಮಿಲಿಯಲ್ಲಿ ಡಿಸೈನ್ ಆಗಿರುವಂತಹ ಸ್ಟಡ್ ಇಯರಿಂಗ್ಸ್. ಸೆಂಟರ್ ನಲ್ಲಿ ರೂಬಿ ಸ್ಟೋನ್ ಕೊಟ್ಟು ಸುತ್ತ ನಿಮ್ಗೆ ಗೋಲ್ಡ್ ಬಾಲ್ ರೀತಿನಲ್ಲಿ ಡಿಸೈನ್ ಬಂದಿದೆ. Ninety two point five silver ನಲ್ಲಿ ನ್ಯೂ ಡಿಸೈನ್ ರಾಮ್ಲೀಲಾ ಇಯರಿಂಗ್ಸ್. ಇದನ್ನ ನೀವು ತ್ರೀ ತೌಸಂಡ್ ಫಿಫ್ಟಿ ರುಪೀಸ್ಗೆ ಒನ್ ಪೇರ್ ಆಫ್ ಇಯರಿಂಗ್ಸ್ ನ ಪರ್ಚೇಸ್ ಮಾಡಬಹುದು. ನ್ಯೂ ಲೇಟೆಸ್ಟ್ ಮಾಡೆಲ್ ಹಾಫ್ ಜುಮ್ಕಾ ಕಲೆಕ್ಷನ್ಸ್ ನ ತೋರಿಸ್ತಾ ಇದ್ದೀನಿ. Around four to six grams ಒಳಗೆ ಈ ತರ ಪ್ಯಾಟರ್ನ್ ಜುಮ್ಕಾಗಳನ್ನ ನೀವು ಮಾಡಿಸ್ಕೋಬಹುದು. ಜೊತೆಗೆ ಆಂಟಿಕ್ ಫಿನಿಶ್ ಜುಮ್ಕಾ ಕಲೆಕ್ಷನ್ಸ್ ಕೂಡ ಇದೆ. ಇದು ಫೋರ್ ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗಿ ಅಪ್ ಟು ಟ್ವೆಲ್ ಗ್ರಾಮ್ಸ್ ವರೆಗೂ ಕೂಡ ಡಿಸೈನ್ಸ್ ಅವೈಲಬಲ್ ಇರುವಂತದ್ದು. ಇದರಲ್ಲಿ ನಿಮ್ಗೆ ಯಾವ್ದಾದ್ರೂ ಡಿಸೈನ್ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ನಿಮ್ಮ ಹತ್ತಿರದ ಜ್ಯುವೆಲರಿ ಶಾಪ್ಸ್ ಅಲ್ಲಿ ಮಾಡಿಸ್ಕೋಬಹುದು.